ಅದಕ್ಕೆ ಮಳೆಯಲ್ಲಾಗಿರ್ತಕ್ಕಂಥ ತೊಂದರೆಗಳನ್ನು ನೋಡಲಿಕ್ಕೆ ಎನ್ಗಾಗಿರ್ತಕ್ಕಂಥ ತೊಂದರೆಗಳನ್ನು ನೋಡ್ಲಿಕ್ಕೋಸ್ಕರನೇ ಬಂದಿರತಕ್ಕಂಥದ್ದು ಈಗಾಗಲೇ ಕರ್ನಾಟಕದಲ್ಲಿ ಮೈಸೂರು ಕೊಡಗು ಹಾಸನ ಇವತ್ತು ಬೆಳಗಾಂ ಎಲ್ಲ ಕಡೆ ಹೋಗ್ತಾ ಇದ್ದೀನಿ ಎಲ್ಲ ಕಡೆ ಪರಿಹಾರ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೀನಿ ಸತ್ತವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಮನೆಗಳು ಬಿದ್ದೋಗಿರೋದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಪ್ರಾಣಿಗಳು ಸತ್ತೋಗಿದರೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ವಿದ್ಯುತ್ ಕಂಬಗಳು ಬಿದ್ದೋಗಿದ್ದರೆ ಟ್ರಾನ್ಸ್ಫಾರ್ಮರ್ಗಳು ಹೋಗಿದರೆ ಅವೆಲ್ಲನೂ ಕೂಡ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ರಸ್ತೆಗಳು ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆಯಲ್ಲ ದಿನ ಮಾಡಲು ಮಾಡ್ತಾ ಇದೆಯಲ್ಲ ಅದನ್ನು ತಕ್ಷಣ ತಗೊಳ್ಳಲಿಕ್ಕೆ ಕಷ್ಟ ಆಗ್ತಾ ಇದೆ ದಿನ ಸುಮಾರು ನಲವತ್ತು ದಿನ ಏನಮ್ಮ ನಲವತ್ತೆರಡು ದಿನದಿಂದ ಪ್ರತಿ ದಿನ ಮಳೆ ಬೀಳ್ತಾ ಇದೆ ಅದಕ್ಕೆ ಈಗ ಅಂಗನವಾಡಿಗೂ ಕೂಡ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿದ್ವಿ ಹಾಂ ಆಮೇಲೆ ಶಾಲೆಗಳಿಗೆ ಹತ್ತು ದಿನ ರಜಾ ಕೊಟ್ಟಿತ್ತು ಇನ್ನೂ ಅಗತ್ಯ ಬಿದ್ದರೆ ಇನ್ನು ಮಾಡ್ತೇವೆ ಮತ್ತು ಮುಂದಿನ ವಾರ ಹೆಚ್ಚು ಮಳೆ ಬರತಕ್ಕಂಥದ್ದು ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಬರ್ತಕ್ಕಂಥದ್ದಿದೆ ಅದಕ್ಕೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಅವರು ಮತ್ತು ನೀರಾವರಿ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ದೀನಿ ಚೌಷ್ಠೀಮ್ನಲ್ಲಿ ಏನು ತೊಂದರೆ ಆಗಬಾರ್ದು ಬೆಳಗಾವಿ ಜಿಲ್ಲೆ ಬಂದಾಗ ಅಲ್ಲ ಈ ಸಾರಿ ಯೋಚನೆ ಮಾಡ್ತೀವಿ ಶಾಶ್ವತ ಎಲ್ಲೆಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿ ಪರಿಹಾರ ಮಾಡಲಾರ ಜನರುಗಳು ಕೂಡ ಕೋಆಪ್ರೇಟ್ ಮಾಡಬೇಕು ಜನರಿಗೆ ಕೋಆಪ್ರೇಟ್ ಮಾಡಿದವರು ಇವೇನು ಮಾಡೋಕ್ಕಾಗಲ್ಲ ಅನೇಕ ಸಾರಿ ಪರ್ಮನೆಂಟಾಗಿ ಮಾಡ್ತೀವಿ ಅಂತಂದ್ರೂ ಕೂಡ ಆ ಜಾಗ ಬಿಡೋಕೆ ತಯಾರಾಗಿರೋಲ್ಲ ಜನ ಸೊ ಅದರಿಂದ ಜನರು ಕೋಆಪ್ರೇಷನ್ನು ಮೇಲೆ ಮಾಡ್ತೀವಿ

ಎಲ್ರಿಗೂ ಸಿಕ್ಕಲಿಲ್ಲ ಅದು ದುಡ್ಡು ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು ಸೆಕೆಂಡ್ ಇನ್ಸ್ಟಾಲ್ಮೆಂಟು ಥರ್ಡ್ ಇನ್ಸ್ಟಾಲ್ಮೆಂಟು ಸಿಗ್ಲೇ ಇಲ್ಲ ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಜೊತೆಗೆ ಒಂದು ಮನೆ ಕೊಡ್ತೀವಿ ಪೂರ್ಣ ಕಳ್ಕೊಂಡಿರೋರಿಗೆ ಹಾನಿಯಾಗಿರ್ತಕ್ಕಂಥವ್ರಿಗೆ ಒಂದು ಮನೆಯೂ ಕೂಡ ಕೊಡ್ತೀವಿ ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಯಾರು ಕೊಟ್ಟಿದ್ದೀವಿ ಈ ತಿಂಗಳ್ ಕೊಡಬೇಕು ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು ಕೊಡ್ಬೇಕು ನಿಮ್ಗೆ ಹೇಳಿದ್ರ ಅಲ್ಲ ಗೊತ್ತು ಬರ್ತಾರೆ ಅಂತ ಗೊತ್ತು ನಿಮ್ಗೆ ಹೇಳಿದ್ರಲ್ಲ ನೋಡೋಣ ಈಗ ನಾವು ಕೇಳಪ್ಪ ಇಲ್ಲಿ ನಾವು ವಿಡ್ರಾ ಮಾಡಬೇಕು ನೋಟಿಸ್ನ ಹೇಳಿದ್ದೀವಿ ನಂಬರ್ ಒನ್ ನಂಬರ್ ಟೂ ಅಬ್ರಾಮ್ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಬೇಕು ಅಂತ ಬರ್ದಿದ್ವಿ ನೋಡು ಗೌರ್ನರ್ ಯಾವ ತೀರ್ಮಾನ ತಗೊಳ್ತಾರೆ ಅಂತ ನೋಡಿ ಇನ್ನು ತಗೊಂಡಿದ್ವಲ್ಲ ಲೀಗಲ್ ಆಗಿ ಫೈಟ್ ಮಾಡೋಕ್ಕೆ ತಯಾರಾಗಿದ್ದೀವಿ ಎಲ್ಲಕ್ಕೂ ಸಿದ್ಧ ಅಂತಂದ್ರೆ ವಾಟ್ ಯು ಮೀನ್ ಬೈ ಎಲ್ಲಕ್ಕೂ ಸಿದ್ಧ ಹೋರಾಟ ಲೀಗಲಿ ಅಂಡ್ ಪೊಲಿಟಿಕಲಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ